ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ(ರಿ) ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, 2ನೇ ಕ್ರಾಸ್, ಕೆ.ಆರ್. ಬಡಾವಣೆ, ತುಮಕೂರು ವತಿಯಿಂದ ದಿ.ಜೂನ್ 4, 2025ನೇ ಬುಧವಾರದಂದು ಸಂಘದ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರು ಆದಂತಹ ಶ್ರೀ ಎಂ. ಗೋಪಿರವರ ನೇತೃತ್ವದಲ್ಲಿ ತುಮಕೂರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಮಹಿಳಾ ಘಟಕ ಶ್ರೀಮತಿ ಪ್ರೇಮರವರ 40ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರಾದ ಎಂ. ಗೋಪಿ, ರಾಜ್ಯ ಉಪಾಧ್ಯಕ್ಷರಾದ ಅದಿಲ್ ಬಾಷಾ, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ರಮ್ಯಶ್ರೀ, ರಾಜು ತುಮಕೂರು, ಜಿಲ್ಲಾಧ್ಯಕ್ಷರು, ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾದ ಭವ್ಯ, ಶ್ರೀಮತಿ ವಸುಂದರಾ ಮೇಡಂ ರವರು ಹಾಗೂ ಪದಾಧಿಕಾರಿಗಳಾದ ಶಿವಣ್ಣ, ರಾಜಣ್ಣ, ವಿಜಯ್ ಕುಮಾರ್ ಬುಳ್ಳಾ, ಸಿದ್ದಲಿಂಗೇಶ್ವರ, ಕೃಷ್ಣ, ಆನಂದರವರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ, ಕೆ.ಆರ್. ಬಡಾವಣೆ 2ನೇ ಕ್ರಾಸು, ಚಾಮುಂಡೇಶ್ವರಿ ರಸ್ತೆ ಒಳಗಿರುವ ನಮ್ಮ ಕಚೇರಿಯಲ್ಲಿ ಇವತ್ತಿನ ದಿವಸ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಮಹಿಳಾ ಘಟಕದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಪ್ರೇಮ ಮೇಡಮ್ ಅವರಿಗೆ 40ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಸಂಘದಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ಅವರನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಭಗವಂತ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತಾ ನಾನು ವಿಷಯಕ್ಕೆ ಬರ್ತೀನಿ. ನಮ್ಮ ಪದಾಧಿಕಾರಿಗಳು 55 ಜನ ಇದ್ದೀರಾ ನೀವು. ತಾವು ಯಾರೇ ಹುಟ್ಟುಹಬ್ಬವನ್ನು ಇದ್ದರೆ ನಮ್ಮ ಸಂಘದಲ್ಲಿ ಬಂದು ಮಾಹಿತಿ ಕೊಡಿ. ನಮ್ಮ ಆಫೀಸ್ ನಂಬರ್ ಇದ್ದರೆ ಅವರಿಗೆ ಫೋನ್ ಮಾಡಿ 2 ದಿವಸ ಮುಂಚೆ ತಾವು ಹೇಳಿ, ನಿಮಗೂ ನಾವು ಹುಟ್ಟುಹಬ್ಬವನ್ನು ಇನ್ನೂ ಗ್ರ್ಯಾಂಡಾಗೆ ಮಾಡೋಣ. ಪಾಪ ನಮ್ಮ ಪ್ರೇಮ ಮೇಡಮ್, ನಮ್ಮ ತಂಗಿ ಸ್ವಲ್ಪ ಲೇಟಾಗಿ ಹೇಳ್ತು ನನಗೆ. ಇದ್ರೂ ನನಗೆ ಗೊತ್ತಿದ್ದು ಒಂದು ಚಿಕ್ಕದಾಗಿ ಒಂದು ಮಾಡಿದ್ದೀವಿ. ಅದರಲ್ಲಿ ಪದಾಧಿಕಾರಿಗಳೇ ಭಾಗವಹಿಸಿರುವ ರಾಜ್ಯ ಕಮಿಟಿಯವರ ನಮ್ಮ ಹಾದಿಲಣ್ಣ ರಾಜ್ಯ ಉಪಾಧ್ಯಕ್ಷರು, ಹಂಗೆ ನಮ್ಮ ರಮ್ಯಾ ಮೇಡಮ್ ಅವರು ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರು, ನಮ್ಮ ತುಮಕೂರಿನ ಅಚ್ಚುಮೆಚ್ಚಿನ ಜಿಲ್ಲಾಧ್ಯಕ್ಷರಾದ ನಮ್ಮ ರಾಜು ಅವರಿಗೆ ವಂದನೆಗಳು ಹೇಳ್ತಾ, ನಮ್ಮ ಅಕ್ಕವರು ಅವರು ಭಾಗವಹಿಸಿದ್ದಾರೆ. ಅವ್ರಿಗೂ ಭಗವಂತ ಆರೋಗ್ಯ ಐಶ್ವರ್ಯನ ಕೊಡಲಿ ಅಂತ.
ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ ರಿಜಿಸ್ಟರ್ಡ್, ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, 2ನೇ ಕ್ರಾಸ್, ಕೆ.ಆರ್. ಬಡಾವಣೆ, ತುಮಕೂರು. ಈ ನಮ್ಮ ಸಂಘದ ವತಿಯಿಂದ ದಿನಾಂಕ 4/6/2025ನೇ ಬುಧವಾರದಂದು ನಮ್ಮ ಸಂಘದಲ್ಲಿ ತುಮಕೂರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಭವ್ಯ.
Ready? To you, happy birthday to you, happy birthday to you, Prema madam, birthday to you.
Bless you.
ಅಕ್ಕಾರಿ ತಿನ್ಸಿ.
Bless you. ಅವಳು ನೋಡಿ, ದೇವರು ನನ್ನ ತಾಯಿ ರೂಪದಲ್ಲಿ ಕರೆಸ್ಕೊಂಡಿರೋದು ಯಾವಾಗಲೂ.
ಎಲ್ಲಿ ಆಯ್ತಾ?
ಖಂಡಿತ.
ಜಾಸ್ತಿ
ಹಾಂ, ಬನ್ನಿ.
ವಿಡಿಯೋ ಬಸ್ ಫೋಟೋ ಕಟ್ಕಂದ್ರಲ್ಲ.